ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡೋಕೆ ರೆಡಿ ಅಂತ ಸ್ವತಃ ಕುಮಾರಸ್ವಾಮಿ ಅವರು ನೇರವಾಗಿ ಹೇಳಿದ್ದಾರೆ. ಯಾಕೆ ಆ ಮಾತನ್ನು ಹೇಳಿದ್ರು? ಅದರ ಜೊತೆಗೆ ಅವರ ವಿರುದ್ಧ ಕೇಳಿ ಬಂದಿರುವಂತ ಆಪಾದನೆ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಕೊಡಬೇಕು ಅಂತ ಕಾಂಗ್ರೆಸ್ ಅವರೇನು ಈಗ ಒತ್ತಡವನ್ನು ಹೇರ್ತಾ ಇದ್ದಾರಲ್ಲ, ಆ ಪ್ರಕರಣದ ಬಗ್ಗೆ ಕುಮಾರಸ್ವಾಮಿಯವರೇ ಸ್ವತಃ ಆದೇಶ ಮಾಡಿದ್ದಾರೆ ಅಂತ ಏನು ಆರೋಪ ಕೇಳಿ ಬರ್ತಾ ಇದೆಯಲ್ಲ, ಆ ಆರೋಪದ ಬಗ್ಗೆ, ಆ ಆದೇಶದ ಬಗ್ಗೆ ಪ್ರತಿಯೊಂದು ದಾಖಲೆಗಳನ್ನ ಮುಂದಿಟ್ಟು ಅವರು ವಿವರಣೆಯನ್ನು ಕೊಡ್ತಾ ಬಂದರು. ಆದ್ರೆ ಅಂತಿಮವಾಗಿ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ ಯಾಕೆ? ಅಸಲಿಗೆ ಈ ಪ್ರಕರಣದಲ್ಲಿ ಕುಮಾರಸ್ವಾಮಿಯವರ ತಪ್ಪು ಇದೆಯಾ ಇಲ್ವಾ? ಕುಮಾರಸ್ವಾಮಿಯವರು ರಾಜೀನಾಮೆ ಕೊಡಬೇಕಾಗುತ್ತಾ ಇಲ್ವಾ? ಏನಾಗುತ್ತೆ ಕುಮಾರಸ್ವಾಮಿಯವರ ವಿರುದ್ಧ ಕೇಳಿ ಬಂದಿರುವಂತ ಆರೋಪ? ಎಸ್, ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಕುಮಾರಸ್ವಾಮಿಯವರು ಒಂದು ಸುದೀರ್ಘ ಸುದ್ದಿಗೋಷ್ಠಿಯನ್ನ ಮಾಡಿ ತಮ್ಮ ವಿರುದ್ಧ ಕೇಳಿ ಬಂದಿರುವಂತಹ ಆಪಾದನೆಗಳಿಗೆ ಉತ್ತರವನ್ನ ಕೊಟ್ಟರು. ಬಹಳ ಮುಖ್ಯವಾಗಿ ಏನು, ಈಗ ಸಂಡೂರಲ್ಲಿ, ಬಳ್ಳಾರಿಯ ಸಂಡೂರಿನಲ್ಲಿ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪನಿಗೆ ಸುಮಾರು 550 ಎಕರೆ ಜಮೀನನ್ನ ಗಣಿ ಗುತ್ತಿಗೆ ಕೊಟ್ಟಿದ್ದಾರೆ ಅನ್ನೋದು ಇವರ ವಿರುದ್ಧ ಇರುವಂತ ಆರೋಪ. ಕುಮಾರಸ್ವಾಮಿ ಅವರು ಹೇಳಿದ್ದೇನು ಅಂದ್ರೆ, ನಾನು 550 ಎಕರೆ ಅಲ್ಲ, ಒಂದೇ ಒಂದು ಸೂಜಿ ಮೊನೆಯಷ್ಟು ಭೂಮಿಯನ್ನ ಕೊಟ್ಟಿಲ್ಲ, ನಂಬರ್ 1. ಹಾಗಾದ್ರೆ ಏನಿದು ಆದೇಶ? ಆ ಆದೇಶ ನನ್ನದಲ್ಲ, ನಂಬರ್ 2. ಹಾಗಾದ್ರೆ ನಿಮ್ಮ ಸಹಿ ಇದೆ ಅದರಲ್ಲಿ, ಅದು ನನ್ನ ಸಹಿ ಅಲ್ಲ, ಫೋರ್ಜರಿ ಮಾಡಲಾಗಿದೆ, ನಂಬರ್ 3. ಈ ಮೂರೂ ವಿವರಗಳನ್ನ ಕೊಟ್ಟು ಈ ಹಗರಣಕ್ಕೂ ಈ ಪ್ರಕರಣಕ್ಕೂ ನನಗೂ ಸಂಬಂಧವೇ ಇಲ್ಲ ಅಂತ ಹೇಳಿದ್ದಾರೆ. ನೋಡಿ, ಈ ಹಿಂದೆನೇ ಕುಮಾರಸ್ವಾಮಿ ಅವರು ಒಂದು ಮಾತು ಹೇಳ್ತಾ ಇದ್ರು, ಯಾರೋ ಅಧಿಕಾರಿಗಳು ಮಾಡಿರೋದಕ್ಕೆ ನನ್ನ ತಲೆ ಕಟ್ತೀರ ನೀವು ಅಂತ ಕೇಳ್ತಾ ಇದ್ರು. ಡೆಲ್ಲಿಯಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಈ ಮಾತನ್ನು ಹೇಳಿದ್ರು ಅವರು. ಅಂದ್ರೆ ಇದೆಲ್ಲವೂ ಕೂಡ ಏನು ಆದೇಶ ಆಗಿದೆ, ಫೋರ್ಜರಿ ಆಗಿದೆ, HD Kumaraswamy ಅಂತ ಸೈನ್ ಮಾಡಿದ್ದಾರೆ, ಇವೆಲ್ಲವೂ ಕೂಡ ಕೆಲ ಅಧಿಕಾರಿಗಳು ಮಾಡಿರುವಂಥದ್ದು. ಫೋರ್ಜರಿ ಮಾಡಿ ಅವರು ದುಡ್ಡು ತಿನ್ನಕ್ಕೆ ಹೊರಟಿದ್ರು, ಅದನ್ನ ಬಯಲು ಮಾಡಿದ್ ನಾನು ಅಂತ ಹೇಳಿದ್ದಾರೆ ಕುಮಾರಸ್ವಾಮಿ ಅವರು. ಒಬ್ಬ ಅಧಿಕಾರಿ ಈ ಜಮೀನನ್ನ ಯಾವ್ದೀಗ 550 ಎಕರೆಯಲ್ಲಿ ಕೇಳಿ ಬರ್ತಾ ಇದೆಯಲ್ಲ ಆರೋಪ, ಅದನ್ನ ಸಾಯಿ ವೆಂಕಟೇಶ್ವರ ಮಿನರಲ್ಸ್ಗೆ ಕೊಟ್ಟು ಅವರಿಂದ ಆ ಅಧಿಕಾರಿ ತನ್ನ ಪುತ್ರನ ಖಾತೆಗೆ 20 ಲಕ್ಷ ರೂಪಾಯಿನ ಅವಾಗ್ಲೇ ಹಾಕಿಸ್ಕೊಂಡಿದ್ದ. ಯಾವಾಗ ನಡೆದಿದ್ದು ಈ ಪ್ರಕರಣ? 2007ರಲ್ಲಿ. ಆಗ ಕುಮಾರಸ್ವಾಮಿ ಅವರು CM ಇದ್ರು. ಆ ಕಾರಣಕ್ಕಾಗಿ ಅವರ ವಿರುದ್ಧ ಈಗ ಆಪಾದನೆ ಕೇಳಿ ಬರ್ತಾ ಇದೆ. ಸೊ ಆ ಅಧಿಕಾರಿ ತನ್ನ ಮಗನ ಖಾತೆಗೆ 20 ಲಕ್ಷ ಹಾಕ್ಸ್ಕೊಂಡಿದ್ದಾನೆ, ಆತ ಅಕ್ರಮ ಮಾಡ್ತಾ ಇದ್ದಾನೆ ಅಂತಲೇ ಬಯಲಿಗೆ ಎಳೆದಿದ್ದೆ ನಾನು ಅನ್ನೋದನ್ನು ಕುಮಾರಸ್ವಾಮಿ ಅವರು ಹೇಳಿದ್ದಾರೆ. ಹಾಗಾದ್ರೆ ರಾಜೀನಾಮೆ ಮಾತು ಯಾಕಾಡಿದ್ರು?
ನೋಡಿ, ಈಗ ಕಾಂಗ್ರೆಸ್ ಅವರು ಕುಮಾರಸ್ವಾಮಿ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ ರಾಜ್ಯಪಾಲರು ಅನ್ನೋದನ್ನ ಬಹಳ ದೊಡ್ಡ ಇಶ್ಯೂ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿಯವರೇ ತಪ್ಪು ಮಾಡಿದ್ದಾರೆ, ಅವರ ವಿರುದ್ಧ ತನಿಖೆ ಆಗಬೇಕು, ಅವರು ನೈತಿಕ ನೆಲೆಗಟ್ಟಿನಲ್ಲಿ ಕೇಂದ್ರ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ಈ ಎಲ್ಲ ವಿವರಗಳನ್ನ ಕೊಟ್ಟು ಹೇಳಿದ್ರು, ಅದೇ ಒಂದೇ ಒಂದು ಸೂಜಿ ಮೊನೆಯಷ್ಟು ಭೂಮಿ ಕೊಟ್ಟಿಲ್ಲ. ಅಷ್ಟೇ ಅಲ್ಲ, ಆ ಪ್ರಾಜೆಕ್ಟ್ಗೆ ಕೇಂದ್ರ ಸರ್ಕಾರ ಅನುಮತಿನೇ ಕೊಡ್ಲಿಲ್ಲ. ಹೀಗಾಗಿ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಅವರು ಅಲ್ಲಿ ಗಣಿಗಾರಿಕೆಯನ್ನ ಮಾಡಲೇ ಇಲ್ಲ. ಹೀಗಿರುವಾಗ ರಾಜ್ಯದ ಬೊಕ್ಕಸಕ್ಕೆ ಯಾವುದೇ ನಷ್ಟವೂ ಆಗಿಲ್ಲ. ಹಿಂಗಿರುವಾಗ ಹಗರಣ ಹೇಗಾಗ್ಲಿಕ್ಕೆ ಸಾಧ್ಯ? ನಾವು ನಂಬರ್ 1 ಆದೇಶ ಕೊಟ್ಟಿಲ್ಲ, ಯಾರೋ ಅಧಿಕಾರಿಗಳು ಕೊಟ್ರಪ್ಪ, ಕೇಂದ್ರ ಸರ್ಕಾರ ಅನುಮತಿ ಕೊಡಲಿಲ್ಲ, ಅವರಲ್ಲಿ ಗಣಿಗಾರಿಕೆನೂ ಮಾಡಲಿಲ್ಲ. ಸೊ ರಾಜ್ಯದ ಬೊಕ್ಕಸಕ್ಕೆ ಯಾವ ನಷ್ಟವೂ ಆಗಿಲ್ಲ. ಹೀಗಿರುವಾಗ ಹಗರಣವೇ ನಡೆದಿಲ್ಲ ಅನ್ನೋದು ಕುಮಾರಸ್ವಾಮಿಯವರ ವಿವರಣೆ. ಮತ್ತವ್ರು ಹೇಳ್ತಾರೆ, 2007ರಲ್ಲಿ ನಾನು ಮುಖ್ಯಮಂತ್ರಿ ಆಗಿದ್ದೆ, ಅದಾದ ನಂತರ ಮತ್ತೆ CM ಆಗಿದ್ದೆ ನಾನು 2018ರಲ್ಲಿ. ಮನ್ಸು ಮಾಡಿದ್ರೆ ಮುಚ್ಚಾಕ್ಬೋದಿತ್ತು, ಆದರೆ ಆ ಕೆಲಸಕ್ಕೆ ನಾನು ಕೈ ಹಾಕಲಿಲ್ಲ, ನನಗೆ ಮುಚ್ಚಾಕಿ ಆಗ್ಬೇಕಾದ್ದೇನೂ ಇರಲಿಲ್ಲ. ಇನ್ನು ಫ್ಯಾಕ್ಟ್ ಅವ್ರು ಹೇಳ್ತಾರೆ, ಈ ಪ್ರಕರಣ ಸುಪ್ರೀಂ ಕೋರ್ಟಲ್ಲಿ ವಿಚಾರಣೆಯಲ್ಲಿದೆ. 2017ರಲ್ಲೇ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ, 3 ತಿಂಗಳ ಒಳಗಾಗಿ ಈ ಪ್ರಕರಣದ ಬಗ್ಗೆ ರಿಪೋರ್ಟ್ ಅನ್ನ ಸುಪ್ರೀಂ ಕೋರ್ಟ್ಗೆ ಸಬ್ಮಿಟ್ ಮಾಡಿ, ತನಿಖೆ ಮಾಡಿ ರಿಪೋರ್ಟ್ ಅನ್ನ ಸಬ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ. ಹೀಗಿರುವಾಗ ಯಾಕೆ 3 ತಿಂಗಳ ಒಳಗಾಗಿ ಸುಪ್ರೀಂ ಕೋರ್ಟ್ಗೆ ವರದಿಯನ್ನ ಕೊಡ್ಲಿಲ್ಲ ಅಂದ್ರೆ ಅವರ ಅರ್ಥ ಇದು ನ್ಯಾಯಾಂಗ ನಿಂದನೆ ಆಗೋದಿಲ್ವಾ? ಸುಪ್ರೀಂ ಕೋರ್ಟ್ ಹೇಳಿದ್ರೆ ನೀವು ಮಾಡ್ಲೇ ಇಲ್ವಲ್ಲ, ಈಗ ಯಾಕೆ ರಾತ್ರೋರಾತ್ರಿ ಎದ್ದು ಕೂತ್ಕೊಂಡಿದ್ದೀರಿ ಅನ್ನೋದು ಕುಮಾರಸ್ವಾಮಿಯವರ ಪ್ರಶ್ನೆ. ಅಲ್ಲಿಗೆ 2017ರಿಂದ 2024 ಅಂದ್ರೆ ಸುಮಾರು 7 ವರ್ಷ ಆಯ್ತು ಆಗ್ಲೇ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟು, ಇವತ್ತಿನವರೆಗೂ ಏನೂ ಆಗಿಲ್ಲ. ಸೊ ಈಗ ಮತ್ತೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೋರಿ ಅರ್ಜಿಯನ್ನ ಕೊಟ್ಟಿದ್ದಾರೆ. ಅದು ಹ್ಯಾಕ್ ಕೇಳ್ತಾರೆ? ಸುಪ್ರೀಂ ಕೋರ್ಟ್ ಈಗಾಗಲೇ ರಿಪೋರ್ಟ್ ಕೊಡಿ ಅಂತ ಕೇಳಿದೆ, ಅದನ್ನ ಕೊಡೋದು ಬಿಟ್ಟು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಹ್ಯಾಕ್ ಕೇಳ್ತಾರೆ ಅಂತ ಕುಮಾರಸ್ವಾಮಿ ಅವರು ಪ್ರಶ್ನೆ ಮಾಡಿದ್ರು. ಸೊ ಇಷ್ಟೆಲ್ಲ ಹೇಳಿದ ಕುಮಾರಸ್ವಾಮಿ ಅವರು ಬಿಡಿ, ಕಾಂಗ್ರೆಸ್ ಮೇಲೂ ಸಾಕಷ್ಟು ಆಪಾದನೆಯನ್ನು ಮಾಡಿದ್ರು. ನಿಮ್ದೆಲ್ಲ ಎಷ್ಟಿದೆ ಅಂತ ನನಗೆ ಗೊತ್ತು. ಲೋಕಾಯುಕ್ತದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ 61 ಕೇಸ್ ಇದೆ, 61 ಕೇಸ್ ಇದೆ. ಅದರಲ್ಲಿ 50 ಕೇಸ್ಗಳು ಇನ್ನೂ ತಗೊಂಡೇ ಇಲ್ಲ, ಕೊಳಿತಾ ಇದ್ದಾವೆ ಅನ್ನೋದನ್ನು ಕೂಡ ಅವ್ರು ಹೇಳಿದ್ರು. ಅಂದ್ರೆ ಈ ರೀತಿ ಕಾಂಗ್ರೆಸ್ ಅವರ ಹುಡುಕುಗಳನ್ನು ತೆರೆದಿಡುವಂತ ಪ್ರಯತ್ನ ಮಾಡಿದ್ರು ಕುಮಾರಸ್ವಾಮಿ ಅವರು. ಸೊ ಇಷ್ಟೆಲ್ಲ ಹೇಳಿ ಕಡೆಗವರು ರಾಜೀನಾಮೆ ಕೊಡಬೇಕು ಅಂದ್ರೆ ನಾನು ರೆಡಿ ಇದ್ದೀನಿ ಅಂತ ಹೇಳಿದ್ರು. ಆ ಮಾತನ್ನ ಯಾಕೆ ಹೇಳಿದ್ರು ಅಂದ್ರೆ, ನೋಡಿ, ಈಗ ಸಿದ್ದರಾಮಯ್ಯವರು ರಾಜೀನಾಮೆ ಕೇಳ್ತಾ ಇದ್ದಾರೆ ಎಲ್ಲರೂ ಕೂಡ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ, ಹೀಗಾಗಿ ನೈತಿಕ ನೆಲೆಗಟ್ಟಿನಲ್ಲಿ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ತಮ್ಮ ಸ್ಥಾನಕ್ಕೆ ಅಂತ ಕೇಳ್ತಾ ಇದ್ದಾರೆ. ಸೊ ಅದೇ ಹಿನ್ನೆಲೆಯಲ್ಲಿ ಈಗ ಕುಮಾರಸ್ವಾಮಿ ಅವ್ರದ್ದು ರಾಜೀನಾಮೆ ಕೇಳ್ತಿದ್ರಲ್ಲ, ಅದಕ್ಕೆ ಕುಮಾರಸ್ವಾಮಿ ಅವರು ಉತ್ತರ ಕೊಟ್ಟಿದ್ದು ಒಂದ್ ರೀತಿ ಟಾಂಗ್ ಕೊಡೋ ರೀತಿಯಲ್ಲಿ ಹೇಳಿದ್ರು, ನೋಡಿ ಸಿದ್ದರಾಮಯ್ಯನವರೇ, ನೀವು ರಾಜೀನಾಮೆ ಕೊಡ್ತಾ ಇಲ್ಲ, ಬಂಡತನಕ್ಕೆ ಬಿದ್ದಿದ್ದೀರಿ. ಆದ್ರೆ ನಾನೇನಾದ್ರೂ ರಾಜೀನಾಮೆ ಕೊಡಬೇಕು ಅಂತ ಆದ್ರೆ ನಾನು ರೆಡಿ ಇದ್ದೀನಿ ರಾಜೀನಾಮೆ ಕೊಡ್ಲಿಕ್ಕೆ, ನಿಮ್ ತರ ಮಾಡಲ್ಲ, ಅಂದ್ರೆ ನಿಮ್ ತರ ಬಂಡತನಕ್ಕೆ ಬೀಳಲ್ಲ ಅನ್ನೋ ಮಾತನ್ನ ಕುಮಾರಸ್ವಾಮಿ ಅವರು ಹೇಳಿದ್ರು. ಆ ಮೂಲಕ ಒಂದ್ ವೇಳೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರೆ, ನೈತಿಕ ನೆಲೆಗಟ್ಟಿನಲ್ಲಿ ನಾನು ರಾಜೀನಾಮೆ ಕೊಡಬೇಕು ಅನ್ನುವಂಥ ಪರಿಸ್ಥಿತಿ ಬಂದ್ರೆ ನಾನು ರೆಡಿ ಇದ್ದೀನಿ ರಿಸೈನ್ ಮಾಡ್ಲಿಕ್ಕೆ ಅಂತ ಹೇಳಿದ್ರು. ಅಲ್ಲಿ ಕುಮಾರಸ್ವಾಮಿ ಅವರು ಒಂದು ಸವಾಲನ್ನ ಎಸೆದಿದ್ದಾರೆ. ಈಗ ರಾಜ್ಯಪಾಲರು ಏನ್ ಮಾಡ್ತಾರೆ, ಒಂದು ಕಡೆ ಚರ್ಚೆ ನಡೀತಾ ಇದೆ, ಮತ್ತೊಂದು ಕಡೆ ಸುಪ್ರೀಂ ಕೋರ್ಟ್ ಅಲ್ಲಿ ಈ ಕೇಸ್ ಇದೆ. ಸುಪ್ರೀಂ ಕೋರ್ಟಿಗೆ ಏನ್ ರಿಪ್ಲೈ ಕೊಡ್ತಾರೆ ಅದು ಕೂಡ ಈಗ ಮುನ್ನೆಲೆಗೆ ಬರುತ್ತೆ. ಸೊ ಇವೆಲ್ಲವನ್ನು ಆಧರಿಸಿ ಬಹುಶಃ ಇವರ ವಿರುದ್ಧದ ಪ್ರಕರಣ ಇನ್ನು ಮುಂದೆ ಬಹುಶಃ ವೇಗವನ್ನು ಪಡಿತಾ ಹೋಗಬಹುದು. ಆದರೆ ಕುಮಾರಸ್ವಾಮಿಯವರು ಕೊಡ್ತಾ ಇರುವಂತಹ ದಾಖಲೆಗಳು, ಮತ್ತು ಅವ್ರು ಹೇಳಿದ್ರು ಸರ್ಕಾರದ ಬಳಿ ದಾಖಲೆ ಇದೆಯೋ ಇಲ್ವೋ, ಲೋಕಾಯುಕ್ತದ ಬಳಿ ದಾಖಲೆ ಇದೆಯೋ ಇಲ್ವೋ, ನನ್ನ ಹತ್ರ ಎಲ್ಲ ದಾಖಲೆಗಳು ಕೂಡ ಇವೆ, ನಾನು ಎಲ್ಲ ದಾಖಲೆಗಳನ್ನು ಕೂಡ ಸೇಫ್ ಮಾಡಿ ಇಟ್ಕೊಂಡಿದ್ದೀನಿ, ಆದ್ರೆ ಈಗ ಬಿಡಲ್ಲ, ಈಗ ಏನಾದ್ರೂ ಬಿಟ್ರೆ ಅದನ್ನ ತಿದ್ದುಪಡಿ ಮಾಡ್ಬಿಡ್ತಾರೆ, ಮುಖ್ಯಮಂತ್ರಿಗಳ ಅಕ್ಕಪಕ್ಕ ಇರೋರೇ ತಿದ್ದುಪಡಿ ಮಾಡ್ಬಿಡ್ತಾರೆ, ನಾನು ಕೂಡ ಸೇಫ್ ಗೇಮ್ ಮಾಡಬೇಕು, ಅದೇ ಸೇಫ್ ಗೇಮ್ನ ಆಡ್ತಾ ಇದ್ದೀನಿ ಅನ್ನೋ ಮಾತು ಹೇಳಿದ್ರು. ಅಂದ್ರೆ ಒಂದ್ ರೀತಿ ಯಾವ ರೀತಿ ಇತ್ತು ಅಂದ್ರೆ, ದಾಖಲೆ ಎಲ್ಲ ನನ್ನ ಹತ್ರ ಇದೆ, ನೀವೇನ್ ಮಾಡ್ತೀರಿ ಅನ್ನೋ ರೀತಿ ಸವಾಲು ಹಾಕಿದ ರೀತಿಯಲ್ಲಿ ಇತ್ತು ಕುಮಾರಸ್ವಾಮಿ ಅವರ ಮಾತು. ಅಲ್ಲಿಗೆ ಒಂದಂತೂ ಸ್ಪಷ್ಟ, ಕುಮಾರಸ್ವಾಮಿ ಅವರು ತಮ್ಮ ವಿರುದ್ಧ ಕೇಳಿ ಬಂದಿರುವಂತ ಆಪಾದನೆ, ಆರೋಪ, ಆ ಪ್ರಕರಣವನ್ನ ಎದುರಿಸಲಿಕ್ಕೆ ಎಲ್ಲ ರೀತಿಯಲ್ಲೂ ಸಿದ್ಧರಾಗಿದ್ದಾರೆ. ನಾನೇ ಕೋರ್ಟಿಗೆ ಹೋಗ್ತೀನಿ ಅಂತಾನು ಹೇಳಿದ್ರು ಅವರು. ಕಾನೂನಿನ ರಕ್ಷಣೆಯನ್ನೇ ಪಡಿಬೇಕು, ನಾನು ಅದನ್ನೇ ಮಾಡ್ತೀನಿ ಅನ್ನೋ ಮಾತು ಹೇಳಿದ್ರು. ಅಲ್ಲಿಗೆ ಕುಮಾರಸ್ವಾಮಿ ಅವರು ಈ ಪ್ರಕರಣ ಸಂಬಂಧ ಕಾನೂನಿನ ಸಂಘರ್ಷವನ್ನು ಎದುರಿಸಲಿಕ್ಕೆ ಸಿದ್ಧರಾಗಿದ್ದಾರೆ. ಸೊ ಈ ಪ್ರಕರಣದಲ್ಲಿ ಕುಮಾರಸ್ವಾಮಿ ಅವರು ಹೇಳಿದ ಹಾಗೆ ಅವರ ಪಾತ್ರ ಏನೂ ಇಲ್ಲ, ಅವರ ಸಹಿಯನ್ನ ಫೋರ್ಜರಿ ಮಾಡಲಾಗಿದೆ ಅನ್ನೋದನ್ನ ನೀವು ಒಪ್ತೀರಾ? ಅಥವಾ ಅವರು ಕೂಡ ಈಗ ಸಿದ್ದರಾಮಯ್ಯನವ್ರ ಪತ್ತಿದೇನು ಕೇಳಿ ಬರ್ತಾ ಇದೆಯಲ್ಲ, ವೈಟ್ನರ್ ಹಾಕಿ ತಿದ್ದುಪಡಿ ಮಾಡಿದ್ದಾರೆ ಅಂತ ಹೇಳಿ, ಹಾಗೆ ಕುಮಾರಸ್ವಾಮಿಯವರು ಕೂಡ ಈ ಪ್ರಕರಣವನ್ನ ಎಲ್ಲಾದ್ರೂ ತಿರುಚಿದ್ದಾರೆ ಅಂತ ನೀವು ಭಾವಿಸ್ತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.